ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ಯಾವೆಲ್ಲ ರೀತಿಯ ಉತ್ತರವನ್ನು ಕೊಡ್ತಾ ಇದ್ದಾರೆ ಈಗಿನ ಎನರ್ಜಿಯ ಪ್ರಕಾರ. ಸ್ನೇಹಿತರೆ, ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿ ಈ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಯಾವ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅಂದರೆ, ಮುಂದಿನ ಮೂರು ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದು ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ತೀರಾ, ಹಾಗೆ ಕೆಲವರನ್ನು ನಿಮ್ಮ ಜೀವನದಿಂದ ದೂರ ಇಡ್ತೀರಾ. ಯಾಕಂದರೆ ಅದರ ಅವಶ್ಯಕತೆ ಈ ಸಮಯದಲ್ಲಿ ಇದೆ. ಯಾಕಂದರೆ ಅವರು ನಿಮ್ಮನ್ನು ಯಾವುದೋ ರೀತಿಯಲ್ಲಿ ಬಳಸ್ಕೊಳ್ಳೋಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಅವರ ಉದ್ದೇಶ ಅರ್ಥಕೊಂಡಿರೋದ್ರಿಂದ ನೀವು ಅವರನ್ನು ಬಹಳ ದೂರ ಇಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಇಲ್ಲಿ ನೀವು ಏನನ್ನಾದರೂ ಪಡ್ಕೊಳ್ಬೇಕು ಅನ್ನೋದು ಸತ್ಯ, ಹಾಗೆ ಕೆಲವೊಂದನ್ನು ಕೈ ಬಿಡಬೇಕು ಅನ್ನೋದು ಅಷ್ಟೇ ವಾಸ್ತವ ಸತ್ಯ ಇರುತ್ತೆ. ಆಗಲೇ ನಿಮ್ಮ ಜೀವನ ಸರಿಯಾದ ಒಂದು ಬ್ಯಾಲೆನ್ಸ್ ಆಗಿ ಅದರ ಪ್ರಕಾರ ನೀವು ಮುಂದೆ ಹೋಗಲಿಕ್ಕೆ ದಾರಿಗಳು ತೆರೆದುಕೊಳ್ತವೆ, ಅವಕಾಶಗಳು ತಾನಾಗಿ ಒದಗಿ ಬರ್ತವೆ. ಎಲ್ಲಿಯವರೆಗೂ ಒಂದು ಬ್ಲಾಕೇಜಲ್ಲಿ ನೀವು ಇರ್ತೀರೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಯೋದೋ ಬೇಡೋ ಅನ್ನೋ ರೀತಿಲಿ ಅನುಮಾನದಲ್ಲೇ ನೀವು ಅರ್ಧ ಜೀವನವನ್ನು ಕಳೆದೋ ರೀತಿಲಿ ಆಗ್ಬಿಡುತ್ತೆ. ಹಾಗಾಗಿ ಸರಿಯಾದ ಸಮಯದಲ್ಲಿ ಗುರುವು ನಿಮ್ಮ ಜೀವನದಲ್ಲಿ ಬಂದಿರೋದ್ರಿಂದ, ನೀವು ಅವರ ಶರಣದಲ್ಲಿ ಶರಣಾಗಿರೋದ್ರಿಂದ, ನೀವು ಸರಿಯಾದ ಸಮಯ ಸಮಯಕ್ಕೆ ಸರಿಯಾಗಿ ನೀವು ಕೆಲವು ತೀರ್ಮಾನಗಳನ್ನು ತಗೊಂಡು ಜೀವನದಲ್ಲಿ ಏನನ್ನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳುವ ಉದ್ದೇಶವನ್ನು ಹೊಂದಿ ನೀವು ಅದನ್ನು ಪಡ್ಕೊಂಡೇ ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ದಿನಗಳಲ್ಲಿ ನೀವು ಯಾವ ವಿಚಾರದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣಾ ಭಾವದಿಂದ ಒಂದು ಮ್ಯಾನಿಫೆಸ್ಟ್ ಮಾಡಿದಿರಲ್ಲ, ನಿಮ್ಮಲ್ಲಿರುವ ಒಂದು ಬ್ಲಾಕೇಜ್ಗಳನ್ನು ಹೊರಗಾಕಿ, ಒಂದು ನೆಗೆಟಿವಿಟಿ ವಿಚಾರಗಳನ್ನು ಹೊರಗಾಕಿ, ಹಾಗೆ ಕೆಲವು ವಿಚಾರಗಳನ್ನು ನಿಮ್ಮನ್ನು ಹಿಡಿದಿಟ್ಕೊಂಡಿರುವ ಕೆಲವು ವಿಚಾರಗಳನ್ನು ಬಿಟ್ಟು, ಹಾಗೆ ನಿಮ್ಮಲ್ಲಿರುವ ಕೆಲವು ಗೊಂದಲಗಳನ್ನು, ಅಸ್ಥಿರತೆಯನ್ನು ದೂರ ತಳ್ಳಿ ನೀವು ನನ್ನ ಜೀವನದಲ್ಲಿ ನಾನು ಇದನ್ನು ಮಾಡಲೇಬೇಕು ಅನ್ನೋ ರೀತಿಲಿ ಆಲಸ್ಯವನ್ನು ತೊರೆದು, ಸೋಮಾರಿತನವನ್ನು ತೊರೆದು, ಭಯವನ್ನು ತೊರೆದು, ನಿಮ್ಮಲ್ಲಿರುವ ಒಂದು ಕಲೆಗಳನ್ನಾಗಿರ್ಬೋದು, ಸ್ವಭಾವಗಳನ್ನಾಗಿರ್ಬೋದು, ಒಂದು ವಿಶೇಷವಾದ ಒಂದು ವ್ಯಕ್ತಿತ್ವವನ್ನಾಗಿರ್ಬೋದು ಕಂಡುಕೊಂಡು ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ಳೇಬೇಕು, ನಿರ್ಧಾರಗಳನ್ನು ತಗೊಳ್ಳೇಬೇಕು ಅನ್ನೋ ರೀತಿಲಿ ನೀವು ಎಲ್ಲದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಹೊರಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ಸರಿಯಾಗತ್ತೆ. ನಿಮ್ಮ ಮ್ಯಾನಿಫೆಸ್ಟ್ ಪೂರ್ತಿ ಆಗತ್ತೆ. ಹಾಗೆ ನಿಮ್ಮ ಪ್ರಾರ್ಥನೆಗೆ ಫಲ ಖಂಡಿತವಾಗಿಯೂ ಸಿಗತ್ತೆ. ಸ್ವಲ್ಪ ಏರಿಳಿತಗಳಾಗ್ಬೋದು, ಗಲಿಬಿಲಿಗಳಾಗ್ಬೋದು, ಆದರೂ ಕೂಡ ಕೊನೆಗೆ ನೀವೇ ಗೆಲ್ತೀರಾ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮ್ಮನ್ನು ಅನುಗ್ರಹಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ಕೆಲವರ ಎನರ್ಜಿಯ ಪ್ರಕಾರ ಎಂಥದ್ದೇ ಒಂದು ದುಃಖ ಇರಲಿ, ಸಮಸ್ಯೆ ಇರಲಿ, ಅಂಥ ಸಮಯದಲ್ಲಿ ನೀವು ಧೈರ್ಯವನ್ನು ಕಳೆದುಕೊಳ್ತಾ ಇಲ್ಲ. ಹಾಗೆ ಸುಖದಲ್ಲೂ ಹಾಗೆ ಸಂತೋಷದಲ್ಲೂ ಕೂಡ ಒಂದು ಅಹಂಕಾರದ ಭಾವ ಹೊಂದದ ಶುದ್ಧವಾದ ಆತ್ಮ ನಿಮ್ಮದು ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮಗೆ ಕೆಲವು ಸೋಲ್ ಎನರ್ಜಿಗಳೇ ಕನೆಕ್ಟ್ ಆಗ್ತವೆ. ಹಾಗೆ ಕೆಲವರು ಅಂದರೆ ತುಂಬ ಒಂದು ನೋವು ಕೊಡೋರು ಕೂಡ ನಿಮಗೆ ಕನೆಕ್ಟ್ ಆಗ್ತಾರೆ. ಆದರೆ ಅದರಲ್ಲಿ ಒಂದು ಪಾಠವನ್ನು ಕಲಿತೀರಾ. ಅಂದರೆ ಜೀವನ ಅಂದರೆ ಏನು, ಈ ಜಗತ್ತಿನ ಒಂದು ಕೆಲವೊಂದು ಪರಿಚಯಗಳು, ವಾಸ್ತವ ಸತ್ಯಗಳು ನಿಮಗೆ ಅರ್ಥ ಆಗ್ತವೆ. ಅರ್ಥ ಮಾಡಿಸ್ಲಿಕ್ಕೋಸ್ಕರನೇ ಅಂತಹ ಒಂದು ಕೆಲವು ಜನರು ನಿಮಗೆ ಎದುರಾಗ್ತಾರೆ. ಇದರಿಂದ ನೀವು ಹೇಗೆ ಎಚ್ಚರಿಕೆಯಿಂದ ಇರಬೇಕು, ಹೇಗೆ ಒಂದು ವಾಸ್ತವ ಒಂದು ಈಗಿರುವ ಒಂದು ಸಿಕ್ಕಿರುವ ಜೀವನವನ್ನು ಅರ್ಥ ಮಾಡ್ಕೊಳ್ತೀರಾ, ಒಪ್ಕೊಳ್ತೀರಾ. ಅಂದರೆ ಈ ಜಗತ್ತಿಗೆ ನೀವು ಪರಿಚಯ ಆದಾಗ, ಅಂದರೆ ಹೊರ ಜಗತ್ತಿಗೆ ನೀವು ಕಾಲಿಟ್ಟಾಗ ಕೆಲವೊಂದನ್ನು ನೋಡಿ, ಕೆಲವೊಂದು ವಿಚಾರಗಳನ್ನು ಕಂಡು ನೀವು ಅಂದ್ಕೊಳ್ತೀರಾ, ನನಗೆ ಸಿಕ್ಕಿರೋದೇ ಎಷ್ಟೋ ಬೆಸ್ಟು. ಅಂದರೆ ಇಷ್ಟು ದಿನ ನೀವು ಅಂದ್ಕೊಳ್ತಿದ್ರೆ ಎಷ್ಟು ಚೆನ್ನಾಗಿದ್ದಾರೆ ಅವರು, ಇಲ್ಲ ಇನ್ನೊಬ್ಬರನ್ನ ನೋಡಿ ಅವ್ರ ಹಾಗೆ ನಾವು ಯಾಕಿಲ್ಲ ಅನ್ನೋ ರೀತಿಲಿ ಕೆಲವು ಗೊಂದಲಗಳು ಆಗಾಗ ಪ್ರಶ್ನಾರ್ಥಕವಾಗಿ ನಿಮ್ಮ ಮನಸ್ಸಲ್ಲಿ ಈ ರೀತಿ ವಿಚಾರಗಳು ಎದ್ದೇಳ್ತಾ ಇದ್ವು. ಆದರೆ ಈಗ ನೀವು ಹೊರ ಜಗತ್ತಿಗೆ ಇಳಿಯುವಂಥ ಸಂದರ್ಭ ಬಂತು. ಅಂದರೆ ಕೆಲವು ಜನರ ಪರಿಚಯ ಆಯಿತು, ಇಲ್ಲ ಅಂದರೆ ನೀವೇ ಹೊರಗೆ ಹೋಗಿ ಏನೋ ಕೆಲಸ ಮಾಡುವಂತಾಯಿತು. ಈಗ ನಿಮಗೆ ಅನ್ನಿಸ್ತಾ ಇದೆ, ನಾನು ಅಂದ್ಕೊಂಡಂಗಿಲ್ಲ, ನಾನು ಅಂದ್ಕೊಂಡಿದ್ದು ಕೇವಲ ಒಂದು ಭ್ರಮೆಯಾಗಿತ್ತು, ಇಲ್ಲಿ ವಾಸ್ತವ ರೀತಿ ನೀತಿಗಳೇ ಬೇರೆ ಇದೆ ಅನ್ನೋ ರೀತಿಲಿ ನಿಮಗೆ ಒಂದು ಪಾಠ ಸಿಗುತ್ತೆ, ಒಂದು ಅನುಭವ ಸಿಗುತ್ತೆ. ಹಾಗಾಗಿ ಕೆಲವು ಅನುಭವಗಳು ಜೀವನದಲ್ಲಿ ಅನೇಕ ರೀತಿಯ ಒಂದು ಪರಿವರ್ತನೆಗಳಿಗೆ ಕಾರಣ ಆಗುತ್ತೆ. ನಾವು ದೂರದಲ್ಲಿ ಕುಳಿತು ಇನ್ನೊಬ್ಬರನ್ನ ನೋಡಬೇಕಾದ್ರೆ ಎಲ್ಲ ಸರಿ ಅಂತ ಹೇಳಿ ಅನಿಸುತ್ತೆ. ಅವರ ಹತ್ತಿರ ಹೋದಾಗಲೇ ಆ ವಿಚಾರಗಳು, ಅವರಲ್ಲಿರುವ ಒಂದು ಗೊಂದಲಗಳು, ಅವರ ಮನಸ್ಥಿತಿ, ಅವರ ಕಷ್ಟ, ದುಃಖ, ಸಮಸ್ಯೆಗಳು ನಮಗೆ ತಿಳಿಯೋದು. ಆಗ ನಾವು ಅಂದ್ಕೊಳ್ತೀವಿ ನಾವಿರೋದೇ ಎಷ್ಟೋ ಒಳ್ಳೆಯದು ಅನ್ನೋ ರೀತಿಲಿ. ಹಾಗೆ ಇಲ್ಲಿ ನಿಮಗೆ ಕೆಲವು ಪಾಠಗಳು ಸಿಗ್ತವೆ. ಆ ಪಾಠಗಳ ಮೂಲಕವೇ ನೀವು ಕಲಿಕೆಯನ್ನು ಕಲಿತೀರಾ. ಆ ಶಿಕ್ಷಣದ ಮೂಲಕವೇ ನಿಮ್ಮ ಜೀವನದಲ್ಲಿ ಕೆಲವು ಅನುಭವಗಳನ್ನು ಹೊಂದಿ ನೀವು ಕೆಲವೊಂದು ದೃಢವಾದ ವಿಶ್ವಾಸದ ನಿರ್ಧಾರಗಳನ್ನು ತಗೊಂಡು ಗಟ್ಟಿಯಾಗ್ತೀರಾ. ಹಾಗೆ ಜೀವನದಲ್ಲಿ ಒಂದು ಬಹಳ ಬೆಸ್ಟನ್ನು ಪಡ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ, ಕೊಡಲಿಕ್ಕೂ ಕೂಡ ಇಷ್ಟಪಡ್ತೀರಾ. ಕೆಲವರ ಎನರ್ಜಿ ಪ್ರಕಾರ ನೀವು ನಿಮ್ಮ ಒಳಗೆ ತುಂಬ ನೋವು ಮತ್ತು ಅಸಮಾಧಾನವನ್ನು ಇಟ್ಕೊಂಡಿದ್ದೀರಾ. ಆದರೆ ಇಲ್ಲಿ ಗುರು ಹೇಳ್ತಾ ಇದ್ದಾರೆ, ನೀವು ನಿಮ್ಮ ಹೃದಯವನ್ನು ಚೇತರಿಸಿಕೊಳ್ಳಲು ಸಿದ್ಧರಾಗಿದ್ದೀರಾ ಅಂದರೆ ಹಳೆಯದನ್ನು ಕ್ಷಮಿಸಬೇಕು, ಹಾಗೆ ಹೊಸ ಜೀವನವನ್ನು ಅರಸಬೇಕು. ಅಂದರೆ ಅದು ಏನು ಕೊಡುತ್ತಲ್ಲ ಅದನ್ನು ಸ್ವೀಕರಿಸಿ ಮುಂದೆ ಹೋಗಬೇಕು, ನಿಲ್ಲಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಗುರುವು ಈಗಿನ ನಿಮ್ಮ ಅಸಮಾಧಾನಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೀವು ಒಂಟಿಯಲ್ಲ, ನಾನು ನಿನ್ನ ಜೊತೆ ಇದ್ದೀನಿ, ನಿನ್ನೊಳಗೆ ಇದ್ದೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯ ನಿಮ್ಮ ತಾಳ್ಮೆ ಮತ್ತು ದೃಷ್ಟಿಕೋನವನ್ನು ಸೂಚಿಸ್ತಾ ಇದೆ ಇಲ್ಲಿ. ಯಾಕಂದರೆ ನೀವಿಲ್ಲಿ ಅವರನ್ನು ಕ್ಷಮಿಸಲಿಕ್ಕೆ ಇನ್ನೂ ಕಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಅವರು ನಿಮ್ಗೆ ಅಷ್ಟು ನೋವು ಕೊಟ್ಟಿದ್ದಾರೆ, ಅಷ್ಟು ಒಂದು ತಾಪತ್ರಯಗಳನ್ನು ಕೊಟ್ಟಿದ್ದಾರೆ, ಹಾಗೆ ನೀವು ಮರೆಯಲಾರದಂತಹ ಒಂದು ಸಮಸ್ಯೆಗಳಿಗೆ ನಿಮ್ಮನ್ನು ಸಿಕ್ಕಾಕ್ಸಿದ್ದಾರೆ. ಹಾಗಾಗಿ ನೀವು ಅವರಿಗೆ ಕ್ಷಮೆಯನ್ನು ಅಂದರೆ ಕ್ಷಮಿಸಲಿಕ್ಕೆ ಹಿಂಜರಿತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ. ನಾನು ಯಾಕೆ ಕ್ಷಮಿಸಬೇಕು, ಅವರಿಂದ ನಾನು ಅಷ್ಟೊಂದು ನೋವು ತಿಂದಿದ್ದೀನಿ, ಹಾಗಾಗಿ ನಾನು ಕ್ಷಮಿಸೋದಿಲ್ಲ ಅನ್ನೋ ರೀತಿಲಿ ಮನಸ್ಸಿನಲ್ಲಿ ಆ ಒಂದು ವಿಚಾರವನ್ನು ಬಿಗಿಯಾಗಿ ಬಿಗಿಯಾದ ಹಿಡಿತದಲ್ಲಿ ಇಟ್ಟಿದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ಆ ದೃಷ್ಟಿಯಿಂದ ಅದನ್ನು ನೋಡೋದನ್ನು ಬಿಟ್ಟು ನೀವು ಕ್ಷಮಿಸಬೇಕು ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಆಗಲೇ ನಿಮ್ಮ ಆತ್ಮಕ್ಕೆ ಒಂದು ಹೊಸ ಚೇತನ ಶಕ್ತಿ ಸಿಗುತ್ತೆ. ಹಾಗೆ ನೀವು ಕೂಡ ಆ ಹಿಡಿತದಿಂದ ತಪ್ಪಿಸ್ಕೊಂಡು ಶಾಂತಿಯನ್ನು ಪಡ್ಕೊಳ್ತೀರ. ನಾನು ಕೂಡ ಈ ಜಗತ್ತಲ್ಲಿ ಎಲ್ಲರನ್ನ ಕ್ಷಮಿಸದೇ ಇದ್ದರೆ, ಕೆಲವೊಂದು ಸಾರಿ ತಪ್ಪುಗಳನ್ನು ನಾವು ಮಾಡಿ ದೇವರ ಹತ್ರ ಶರಣಾಗ್ತೀವಲ್ವ, ಆಗ ಅವರು ನಮ್ಮನ್ನು ಕ್ಷಮಿಸದೇ ಇದ್ದರೆ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯನೂ ಆಗೋದಿಲ್ಲ. ಹೇಗೆ ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ನಿಮಗೆ ಕೆಲವು ವಿಚಾರಗಳಲ್ಲಿ ಕೆಲವರನ್ನು ಕ್ಷಮಿಸೋದು ಕಷ್ಟ ಆದರೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಅದನ್ನು ರೂಢಿ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನೀವು ಶಾಂತಿಯನ್ನು ಹೊಂದುತ್ತಾ ಹೋಗ್ತೀರಾ, ಹಾಗೆ ಬದಲಾವಣೆಯನ್ನು ಸ್ವೀಕರಿಸ್ತಾ ಹೋಗ್ತೀರಾ, ಹಾಗೆ ಬಿಗಿಯಾದ ಹಿಡಿತದಿಂದ ಮುಕ್ತವಾಗ್ತೀರಾ, ಸ್ವತಂತ್ರವಾಗ್ತೀರಾ. ಆಗ ಅಲ್ಲಿ ಒಂದು ಹೊಸದಾದ ಚೇತನಾ ಶಕ್ತಿ ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ.
ಯಾರನ್ನಾದರೂ ಇಲ್ಲಿ ನೀವು ಕ್ಷಮಿಸ್ತಾ ಇದ್ದೀರಾ ಅಂದರೆ ಆ ಕ್ಷಮೆಯನ್ನು ಅವರಿಗೆ ನೀಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಆತ್ಮದ ಮುಕ್ತಿಯ ಬಾಗಿಲನ್ನು ನೀವು ತೆರಿತಾ ಇದ್ದೀರಾ ಅನ್ನೋದು ಸೂಚನೆ ಆಗಿರುತ್ತೆ. ಯಾರನ್ನಾದರೂ ಕ್ಷಮಿಸಬೇಕು ಅಂದಾಗ ನಿಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂದಾಗ ನಿಮ್ಮ ಹೃದಯದ ಮೇಲೆ ಅಂದರೆ ನಿಮ್ಮ ಆತ್ಮದ ಮೇಲೆ ಕೈ ಇಟ್ಟು ಮೂರು ಬಾರಿ ನಾನು ಅವರನ್ನು ಕ್ಷಮಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಹೇಳಿ. ಆಗ ಅದು ನಿಮ್ಮ ಆತ್ಮವನ್ನು ಹಗುರಗೊಳಿಸುತ್ತೆ, ಮುಂದೆ ಹೋಗಲಿಕ್ಕೆ ಒಂದು ಒಳ್ಳೆಯ ಅದ್ಭುತವಾದ ದಾರಿಯನ್ನು ತೆರೆದುಕೊಳ್ಳಿಕ್ಕೆ ಸಹಾಯ ಕೂಡ ಮಾಡುತ್ತೆ. ನಿಮ್ಮಲ್ಲಿ ಒಂದು ಹಾಡು ಹೇಳುವ ಕಲೆ ಇದೆ, ಇಲ್ಲ ಒಂದು ಕೆಲಸ ಮಾಡುವ ಯಾವುದೋ ಒಂದು ವಿಶೇಷವಾದ ಒಂದು ಕಲೆ ಇದೆ, ಹಾಗೆ ಒಂದು ಬರವಣಿಗೆ ಇದೆ, ಇಲ್ಲ ಒಂದು ಇನ್ನೇನೇನೋ ಒಂದು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಒಂದು ವಿದೇಶಕ್ಕೆ ಹೋಗಬೇಕು, ಅಲ್ಲೇನಾದರೂ ನಾನು ಇನ್ನೂ ಹೆಚ್ಚಿನದನ್ನು ಕಲ್ತ್ಕೊಂಡು ಬರಬೇಕು, ಇಲ್ಲ ಇನ್ನೇನಾದರೂ ಒಂದು ವಿಶೇಷವಾದ ಒಂದು ಅಧಿಕಾರದ ಸ್ಥಾನಮಾನವನ್ನು ಗಳಿಸಬೇಕು ಅನ್ನೋ ರೀತಿಲಿ ನೀವು ಒಂದು ಜನರಿಗೆ ಸಹಾಯ ಆಗೋ ರೀತಿಲಿ ನಾನು ನನ್ನನ್ನು ಉತ್ತಮವಾಗಿಸ್ಕೊಳ್ಬೇಕು, ಇನ್ಯಾವುದೇದೋ ರೀತಿಲಿ ಒಂದು ಗುರಿಯನ್ನು ನೀವು ಇಟ್ಕೊಂಡಿದ್ದೀರಾ ಅಂದರೆ ಅದಕ್ಕೆ ಇದು ಸರಿಯಾದ ಸಮಯ. ಅಂದರೆ ಆ ನಿಮ್ಮ ಕಲ್ಪನೆಗಳಿಗೆ ಒಂದು ಶಕ್ತಿ ಸಿಗುತ್ತೆ, ಅದು ಒಂದು ವಾಸ್ತವ ರೂಪಕ್ಕೆ ಬರುವ ಸಮಯ ಇದೇ ಆಗಿದೆ ಅನ್ನೋ ರೀತಿಲಿ. ಅಂದರೆ ಅದಕ್ಕೆ ಒಂದು ಫೌಂಡೇಶನ್ ಏನು ಹಾಕಬೇಕು ಅಂತ ಇದ್ದೀರಲ್ಲ ಅದು ಉತ್ತಮ ಸಮಯ ಇವತ್ತು ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಈ ದಿನ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ತುಂಬ ಒಂದು ಒಳ್ಳೆಯ ಸಮಯ ಇದೆ. ಆ ಸಮಯದಲ್ಲಿ ನಿಮ್ಮ ಒಂದು ಏನು ಇಚ್ಛೆ ಇದೆಯಲ್ಲ, ಕಲ್ಪನೆಯಲ್ಲಿ ಇಟ್ಟಿದ್ದೀರಲ್ಲ, ಅದನ್ನು ವಾಸ್ತವ ರೂಪದಲ್ಲಿ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಪ್ರೇ ಮಾಡಿ, ಮ್ಯಾನಿಫೆಸ್ಟ್ ಮಾಡಿ, ಖಂಡಿತವಾಗಿಯೂ ಅದರಲ್ಲಿ ನೀವು ಮುಂದುವರಿರಿ. ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ಗೆಲುವು ಸಿಗುತ್ತೆ. ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ತೀರಾ. ನಿಮ್ಮಲ್ಲಿರುವ ವಿಶೇಷವಾದ ಒಂದು ಕಲೆಗಳಿಗೆ ಅದರದ್ದೇ ಆದ ಒಂದು ಗೌರವ ಸ್ಥಾನಮಾನ ಸಿಗುತ್ತೆ. ಇದರಿಂದ ನೀವು ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ಸ್ವಲ್ಪ ಇನ್ನೊಬ್ಬರಿಗೆ ನಾನು ಪ್ರೇರಣೆ ಆದೆ, ಹಾಗೆ ಅದರಿಂದ ನನಗೆ ನಾಲ್ಕು ಜನಕ್ಕೆ ಉಪಕಾರ ಮಾಡಲಿಕ್ಕೆ ಸಹಾಯ ಆಯಿತು ಅನ್ನೋ ರೀತಿಲಿ ನಿಮ್ಮ ವ್ಯಕ್ತಿತ್ವ ನಿಮ್ಮ ಬಗ್ಗೆನೇ ಒಂದು ಪ್ರೌಡ್ ಫೀಲ್ ಮಾಡುತ್ತೆ. ಹಾಗಾಗಿ ನೀವು ನಂಬಿದ ಗುರುವು ಹಾಗೆ ದೈವಶಕ್ತಿಗಳು ನಿಮ್ಮ ಒಂದು ಕಲ್ಪನೆಯ ಆಲೋಚನೆಗಳನ್ನು ನಿಜವಾಗಿಸಿಕೊಳ್ಳುವ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾವೆ. ಈ ಅವಕಾಶವನ್ನು ನೀವು ಉಪಯೋಗಿಸಿಕೊಳ್ಳಿ. ದೃಢವಾದ ನಂಬಿಕೆಯೊಂದಿಗೆ ಶರಣಾದರೆ, ಅದರ ಅನುಭವವನ್ನು ಹೊಂದಿದರೆ ಮಾತ್ರ ಅದು ಬೇಗನೆ ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಅದರಲ್ಲಿ ಬ್ಲಾಕೇಜ್ಗಳು ಉಂಟಾಗುತ್ತೆ. ನಿಮ್ಮ ಕೌಶಲ್ಯಕ್ಕೆ ಇನ್ನೂ ಹೆಚ್ಚಿನ ಅದಕ್ಕೆ ಒಂದು ಅಭ್ಯಾಸವನ್ನು ಕೊಡುವ ಸಮಯವೇ ಇದಾಗಿದೆ. ಹೊಸ ಆರಂಭ, ಆತ್ಮದ ಶುದ್ಧೀಕರಣ, ಹಾಗೆ ನೀವು ನಂಬಿದ ಗುರುವಿನ ಹಾಗೆ ದೈವಿಕ ಮಾರ್ಗದರ್ಶನ ಸಿಗುವ ಒಂದು ಅದ್ಭುತವಾದ ಕಾಲ ಇದಾಗಿದೆ. ಹಾಗೆ ನಾಳೆ ದಿನ ನೀವು ಬುಧವಾರದ ದಿನ ನೀವು ಯಾವುದಾದ್ರೂ ಒಂದು ನಾಯಿಗೆ, ಅದರಲ್ಲೂ ಕಪ್ಪು ನಾಯಿಗೆ ವಿಶೇಷವಾಗಿ ಆಹಾರವನ್ನು, ಮೊಸರನ್ನಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ಒಂದು ಸಿಹಿ ತಿಂಡಿ ಆಗಿರ್ಬೋದು ಕೊಟ್ಟರೆ ತುಂಬ ಒಳ್ಳೆಯದು. ಅಂದರೆ ಅನೇಕ ರೀತಿಯ ಒಂದು ಬ್ಯಾಲೆನ್ಸ್ ಕರ್ಮಗಳಿರ್ತಾವಲ್ವ, ಅದನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಎಲ್ಲಿ ನಿಮಗೆ ಒಂದು ಬ್ಲಾಕೇಜ್ಗಳನ್ನು ಉಂಟು ಮಾಡ್ತಾ ಇದ್ದಾವಲ್ವ ಅಂಥ ಒಂದು ಕರ್ಮಗಳಿಂದ ಹೊರಗೆ ಬರಲಿಕ್ಕೆ ಈ ಒಂದು ಸೇವೆ ದಾರಿ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ನಿಮ್ಮ ವಿಚಾರದಲ್ಲಿ ಈ ಒಂದು ಎನರ್ಜಿ ಇಲ್ಲಿ ಸ್ಪಷ್ಟಪಡಿಸ್ತಾ ಇದೆ. ಹಾಗಾಗಿ ಇದರಿಂದ ನಿಮ್ಮ ಒಂದು ಹೆಲ್ತ್ ಹಾಗೆ ವೆಲ್ತಲ್ಲಿರುವ ಒಂದು ಅಡ್ಡಿ ಆತಂಕಗಳು ದೂರವಾಗಿ ಆ ವಿಚಾರಗಳಲ್ಲಿ ನೀವು ಚೇತರಿಕೆಯನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ತಪ್ಪದೆ ಮಾಡಿ. ಹಾಗೆ ನಾಯಿಗಳು ಇಲ್ಲ ಅಂದರೆ ನೀವು ಬೇರೆ ಯಾವುದಾದ್ರೂ ರೀತಿಲಿ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಿ.
ಹೊಸ ಪ್ರಯತ್ನ, ಹೊಸ ಕಾರ್ಯ ನಿಮ್ಮಿಂದ ಆಗೇ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಮಾಡೇ ಮಾಡ್ತೀರಾ ಈ ತಿಂಗಳು ಮುಗಿಯೋದ್ರೊಳಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ಆದಷ್ಟು ಬೇಗನೆ ಒಂದು ಶುಭ ಕಾರ್ಯ ನಡೆಯುತ್ತೆ. ಹಿಂದಿನದನ್ನು ಮರೆತು, ಅಂದರೆ ನಿಮ್ಮದೇ ಆದ ತಪ್ಪುಗಳಾಗಿರ್ಬೋದು, ಇಲ್ಲ ಬೇರೆಯವರಿಂದ ಸಿಕ್ಕ ನೋವುಗಳಾಗಿರ್ಬೋದು, ಅವೆಲ್ಲವನ್ನು ಮರೆತು ಈ ಸಮಯದಲ್ಲಿ ನೀವು ಒಂದು ಹೊಸ ದೃಷ್ಟಿಕೋನದಿಂದ ಎಲ್ಲವನ್ನು ನೋಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಹಳೇದು ಏನು ನಿಮ್ಮಿಂದ ದೂರ ಆಗಿದೆಯೋ ಅದು ದೂರ ಆಗಿದೆ. ಆದರೆ ಹೊಸದೊಂದು ಚಿಗುರು ನಿಮ್ಮ ಜೀವನದಲ್ಲಿ ಮತ್ತೆ ಆರಂಭಗೊಳ್ಳುತ್ತೆ ಅನ್ನೋ ರೀತಿಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ನಿಮಗೋಸ್ಕರ ತುಂಬ ಜನ ಪ್ಲಸ್ ಮಾಡ್ತಾ ಇದ್ದಾರೆ, ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳನ್ನು ಕಂಡುಕೊಳ್ತಾ ಇದ್ದೀರಾ. ಇನ್ನೂ ಕೆಲವರ ಜೀವನದಲ್ಲಿ ತುಂಬ ಅಡ್ಡಿ ಆತಂಕಗಳು ಇದ್ದಾವೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಅಂದ್ಕೊಂಡು ಕೆಲಸ ಆಗ್ತಾ ಇಲ್ಲ, ತುಂಬ ಯಾವುದೇದೋ ರೀತಿಲಿ ನಿಮಗೆ ತೊಂದರೆ ಆಗ್ತಾ ಇದೆ ಕೆಲವರಿಂದ. ಆದರೆ ಇಲ್ಲಿ ಗುರುವಿನ ಶರಣದಲ್ಲೇ ನೀವು ಶರಣಾಗಬೇಕು, ಅಲ್ಲಿಂದಲೇ ನಿಮಗೆ ಪರಿಹಾರ ಸಿಗುತ್ತೆ. ಯಾಕಂದರೆ ನಾನು ಮಾಡ್ಕೊಳ್ತೀನಿ ಅನ್ನೋದಲ್ಲ, ಪ್ರಾಮಾಣಿಕ ಪ್ರಯತ್ನ ಪಡಿ. ಆದರೆ ಎಲ್ಲ ವಿಚಾರಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನ ಸಿಗುತ್ತೆ. ಆ ದಾರಿಯಲ್ಲಿ ನೀವು ಸಾಗಿದಾಗ ಬೇಗನೆ ಆ ಎಲ್ಲ ವಿಚಾರಗಳಿಂದ ಹೊರಗೆ ಬರ್ತೀರಾ. ನೀವು ಏನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಮಾಡಲಿಕ್ಕೆ ನೀವು ಬೇಗನೆ ಸಾಧ್ಯವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಸಂತಾನದ ಅಪೇಕ್ಷೆ ಇಟ್ಟು ಬಾಬಾರವರಲ್ಲಿ ಶರಣಾಗಿದ್ದೀರಾ. ಬಾಬಾ ನನ್ನ ಕೈ ಬಿಡೋದಿಲ್ಲ, ಖಂಡಿತ ನನಗೆ ನಾನು ಬಯಸಿದ್ದನ್ನು ಕೊಡ್ತಾರೆ, ಒಂದು ಸಂತಾನ ಫಲವನ್ನು ಕೊಡ್ತಾರೆ ಅನ್ನೋ ರೀತಿಯಲ್ಲಿ ನೀವೇನು ನಿರೀಕ್ಷೆ ಇಟ್ಟಿದ್ದೀರಲ್ಲ, ಖಂಡಿತವಾಗಿಯೂ ಅದನ್ನು ವಿಶ್ವಾಸವಾಗಿ ಬದಲಾಯಿಸ್ತಾರೆ ಬಾಬಾ. ಅದು ಕೂಡ ಇನ್ನೆರಡು ತಿಂಗಳಲ್ಲಿ ಅನ್ನೋ ರೀತಿಲಿ ಕೆಲವರಿಗೆ ಸಿಗ್ತಾ ಇದೆ ಅವರಿಂದ ಸಾಯಿ ಕೃಪೆ. ಹಾಗೆ ಇಲ್ಲಿ ಒಂದು ಕರ್ಮ ಯಾವ ರೀತಿ ಒಂದು ಕ್ಲೈನ್ಸ್ ಮಾಡಬೇಕು ಅನ್ನೋ ವಾಸ್ತವ ಸತ್ಯ ನಿಮಗೆ ಗೊತ್ತಾಗಿದೆ. ಹಾಗಾಗಿ ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿಯನ್ನು ಹೊರಗೆ ಹಾಕ್ತಾನೆ ಇರ್ತೀರ. ದಿನನಿತ್ಯ ನಿಮ್ಮ ಮನೆಯ ಒಂದು ಕಸವನ್ನು ಹೇಗೆ ಗುಡಿಸಿ ಹೊರಗೆ ಹಾಕ್ತಾ ಇದ್ದೀರೋ ಅದೇ ರೀತಿ ಮನಸ್ಸಲ್ಲೂ ಕೂಡ ಪದೇ ಪದೇ ಆ ಈ ವಿಚಾರಗಳಿಂದ ನೆಗೆಟಿವಿಟಿ ಉಂಟಾಗ್ತಾನೇ ಇದೆ, ನಕಾರಾತ್ಮಕತೆ. ಅದನ್ನು ನೀವು ಹೊರಗೆ ಹಾಕಲಿಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ. ಈ ನಿಮ್ಮ ಶ್ರಮವನ್ನು ಆ ಗುರು ಮೆಚ್ಕೊಂಡಿದ್ದಾರೆ. ಯಾಕಂದರೆ ಅವರು ನಿಮ್ಮ ಸಂಪೂರ್ಣ ಒಂದು ನಡವಳಿಕೆಯನ್ನು ಗಮನಿಸ್ತಾ ಇದ್ದಾರೆ. ಇದು ಎಲ್ಲೋ ಒಂದು ರೀತಿಯಲ್ಲಿ ನಿಮಗೆ ವಿಶೇಷವಾದದ್ದನ್ನು ಕೊಡಲಿಕ್ಕೆ ಒಂದು ಸೂಚನೆ ಕೂಡ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗಾಗಿ ಅಂದರೆ ಅವರ ಪ್ರಸನ್ನತೆಗೆ ನೀವು ಕಾರಣರಾಗಿದ್ದೀರಾ. ನಿಮ್ಮ ಶ್ರಮವನ್ನು ನೋಡಿ ಅವರು ಮೆಚ್ಕೊಂಡಿದ್ದಾರೆ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಒಂದು ನಕಾರಾತ್ಮಕ ವಿಚಾರಗಳನ್ನು ಹೊರಗೆ ಹಾಕೋದಾಗಿರ್ಬೋದು, ಒಳ್ಳೆಯದನ್ನು ತುಂಬಿಸ್ಕೊಳ್ಳೋದಾಗಿರ್ಬೋದು, ಅವರ ಉಪದೇಶಗಳಂತೆ ದಯೆ, ಕರುಣೆ, ಪ್ರೇಮ, ಸೇವೆ, ಮನುಷ್ಯತ್ವ, ಮಾನವೀಯತೆ ನಿಮ್ಮಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಜಾಗೃತಗೊಳಿಸ್ಕೊಂಡಿರೋದ್ರಿಂದ ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ದೋಷಗಳಾಗಿರ್ಬೋದು, ಕೆಲವು ಬ್ಲಾಕೇಜ್ಗಳಾಗಿರ್ಬೋದು, ಅವು ಹೊರಗೆ ಹೋಗಲಿಕ್ಕೆ ಇದು ಉತ್ತಮವಾದ ದಾರಿಯಾಗಿದೆ. ಚಾರಿಟಿ ಏನಿದೆಯಲ್ಲ ನೀವು ಮಾಡ್ತಿರಲ್ಲ, ಅದು ತುಂಬಾ ಅದ್ಭುತವಾದ ಒಂದು ಪರಿಣಾಮವನ್ನು ನಿಮ್ಮ ವ್ಯಕ್ತಿತ್ವದ ಮೇಲೆ ಬೀರುತ್ತೆ. ಹೇಗೆಂದರೆ ನೀವು ಮಾಡ್ತಾ ಇರುವ ನೂರು ರೂಪಾಯಿ ಸಂಪಾದನೆ ಅಂತಲೇ ಇಟ್ಕೊಳ್ಳಿ, ಅದರಲ್ಲಿ ನೀವು ಒಂದು ರೂಪಾಯಿ ಸಂಪಾದನೆಯನ್ನು ಚಾರಿಟಿಗೆ ಕೊಡ್ತಾ ಇದ್ದೀರಿ ಅಂದರೆ ನೀವೇನು ತೊಂಬತ್ತೊಂಬತ್ತು ರೂಪಾಯಿನ ನನಗೋಸ್ಕರ ಬೇಕು ಅದಕ್ಕೆ ಇದಕ್ಕೆ ಅಂಥೇಳಿ ಎತ್ತಿಡ್ತಾ ಇದ್ದೀರಲ್ಲ, ಅದಕ್ಕಿಂತ ಹೆಚ್ಚಿನ ಅಂದರೆ ಈ ತೊಂಬತ್ತು ರೂಪಾಯಿನ ನೀವು ಹೇಗೇಗೋ ಖರ್ಚು ಮಾಡ್ಕೊಂಡ್ಬಿಡ್ತೀರಾ, ಆದರೆ ಆ ಒಂದು ರೂಪಾಯಿ ಏನು ಉಳಿಸಿರ್ತೀರಲ್ಲ ಅದು ಇದೆಲ್ಲದು ಏನು ನಿಮ್ಮ ಹತ್ರ ತೊಂಬತ್ತೊಂಬತ್ತು ರೂಪಾಯಿ ಉಳಿಸ್ಕೊಂಡಿದ್ದೀರಲ್ಲ, ಹಣ ಕೊಡದಂತಹ ಸುಖವನ್ನು ಆ ಒಂದು ರೂಪಾಯಿ ನೀವು ಯಾರಿಗೋ ಒಬ್ಬರಿಗೆ ಕೊಟ್ಟಿರ್ತೀರಲ್ಲ, ಅದು ಕೊಡುತ್ತೆ ನಿಮಗೆ. ಅಷ್ಟೊಂದು ಉತ್ತಮವಾದ ಒಂದು ಪರಿವರ್ತನೆಯನ್ನು ಆ ಒಂದು ನಿಮ್ಮ ಸ್ವಭಾವ, ಅದನ್ನು ಕೊಡುವ ಒಂದು ಸ್ವಭಾವವನ್ನು ಬೆಳೆಸ್ಕೊಂಡಿದ್ದೀರಲ್ಲ, ಅದು ನಿಮ್ಮ ಜೀವನದಲ್ಲಿ ಉತ್ತಮವಾದದ್ದನ್ನು, ವಿಶೇಷವಾದದ್ದನ್ನು ತುಂಬ್ತಾ ಇದೆ. ಅಂದರೆ ಅದೃಶ್ಯವಾಗಿ ಅದು ಕೆಲಸ ಮಾಡ್ತಾ ಇದೆ, ಅದು ನಿಮ್ಗೆ ಕಾಣಿಸ್ತಾ ಇಲ್ಲ, ಆದರೆ ಮುಂದೆ ನಿಮಗದು ತುಂಬಾ ಸಹಾಯ ಮಾಡುತ್ತೆ. ನಿಮ್ಮ ಪೂರ್ವಜರನ್ನು ನೆನೆಸ್ಕೊಳ್ತಾ ಇದ್ದೀರಾ, ಹಾಗೆ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಅವರ ನೆನಪನ್ನು ನೀವು ತುಂಬ ಮಾಡ್ಕೊಳ್ತಾ ಇದ್ದೀರಾ. ಖಂಡಿತವಾಗಿ ಅವರ ಹೆಸರಲ್ಲಿ ಯಾರಿಗಾದರೂ ಒಂದು ಅನ್ನದಾನದ ಸೇವೆ ಒಂದೇ ದಿನದ ಮಟ್ಟಿಗೆ ಮಾಡಿದರೂ ಕೂಡ ಒಳ್ಳೆಯದು. ಇಲ್ಲ ನಿಮ್ಮ ಕೈಯಲ್ಲೇ ಏನಾದರೂ ಒಂದು ಆಹಾರ ಪದಾರ್ಥವನ್ನು ತಯಾರಿಸಿ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟರೆ ವಿಶೇಷ. ಅದರಲ್ಲೂ ಇದೇ ಬುಧವಾರ ಕೊಟ್ಟರೆ ಅದು ಇನ್ನೂ ವಿಶೇಷ ಅನ್ನೋ ರೀತಿ. ಇಲ್ಲಿ ಒಂದು ಯಾವ ರೀತಿಯ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ ಅಂದರೆ, ಕೆಲವರಿಗೆ ಸಿಕ್ಕ ನೋವಾಗಿರ್ಬೋದು, ಇಲ್ಲ ಒಂದು ಅವಮಾನ, ಇಲ್ಲ ಒಂದು ವಂಚನೆ, ಈ ಎಲ್ಲ ಒಂದು ವಿಚಾರಗಳಿಂದ ನೀವು ದೇವರಲ್ಲಿ ನಂಬಿಕೆಯನ್ನು ಕಳ್ಕೊಂಡಿದ್ರಿ. ಈಗ ಯಾವುದೋ ಒಂದು ರೂಪದಲ್ಲಿ ಆ ಗುರು ಬಂದು ನಿಮ್ಮನ್ನು ಕೈ ಹಿಡಿದಿರೋದ್ರಿಂದ ನೀವು ಮತ್ತೆ ಒಂದು ಭಾವನಾತ್ಮಕವಾಗಿ ಆ ಶಕ್ತಿಗೆ ಸ್ಪಂದಿಸ್ತಾ ಇದ್ದೀರಾ. ಇದರಿಂದ ನಿಮಗೆ ಶಾಂತಿ ಸಿಗ್ತಾ ಇದೆ. ಹಾಗೆ ಹಿಂದೆ ನಡೆದದ್ದು ಒಂದು ಒಳ್ಳೆಯದಕ್ಕೆ ಅನ್ನೋ ರೀತಿಲಿ ಫೀಲ್ ಕೂಡ ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ಯೋಚನೆ ಮಾಡಿ ನೀವು ಮುಂದೆ ಹೆಜ್ಜೆ ಇಡ್ತಾ ಇದ್ದೀರಾ. ಒಟ್ಟಾರೆಯಾಗಿ ನೀವು ಇಷ್ಟೊಂದು ಒಳ್ಳೆಯ ರೀತಿಲಿ ಸಮರ್ಥರಾಗಿ ಎಲ್ಲೂ ತಪ್ಪಾಗಬಾರ್ದು, ಯಾರಿಗೂ ನನ್ನಿಂದನೂ ಏನು ಮೋಸ ಆಗಬಾರ್ದು, ನನಗೂ ಕೂಡ ಯಾರಿಂದನೂ ಮೋಸ ಆಗಬಾರ್ದು ಅನ್ನೋ ರೀತಿಲಿ ಎಚ್ಚರಿಕೆಯಿಂದ ಬುದ್ಧಿವಂತಿಕೆಯಿಂದ ನೀವೀಗ ವ್ಯವಹರಿಸ್ತಿದ್ದೀರಾ ಅಂದರೆ ಅದಕ್ಕೆ ಆ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದ ಆ ಮೋಸವೇ ಕಾರಣವಾಗಿದೆ. ಹಾಗಾಗಿ ಅದು ಎಲ್ಲೋ ಒಂದು ರೀತಿಯಲ್ಲಿ ನಿಮಗೆ ಪಾಠವನ್ನೇ ಕೊಟ್ಟಿದೆ. ಅದನ್ನು ತಿಳಿಸ್ಲಿಕ್ಕೆ ಗುರು ಮತ್ತೆ ನಿಮ್ಮನ್ನು ಅವರ ಕಡೆ ಕರ್ಕೊಂಡಿದ್ದಾರೆ. ಈಗ ನಿಮಗೆ ವಾಸ್ತವ ಸತ್ಯ ಅರ್ಥ ಆಗಿದೆ. ಯಾವ್ದು ನಿಜ ಯಾವ್ದು ಸುಳ್ಳು, ನಾನ್ಯಾಕೆ ಬೇರೆಯವರನ್ನು ನಂಬಬೇಕು ಅನ್ನೋ ರೀತಿಲಿ ಈಗ ನಿಮ್ಮ ಮನಸ್ಸು ಹೇಳ್ತಾ ಇದೆ. ನಿಜ, ನಿಮಗೆ ಸಿಕ್ಕ ಪಾಠಗಳು ಈ ರೀತಿಯ ಅನುಭವಕ್ಕೆ ನಿಮ್ಮನ್ನು ಸಾಕ್ಷಿಯಾಗಿಸಿವೆ. ಆದರೆ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಸೂಚನೆ ಸಿಗ್ತಾ ಇದೆ ಈ ಸಮಯದಲ್ಲಿ ಅಂದರೆ, ಇದು ನಿಮ್ಮ ಆತ್ಮದ ಬೆಳವಣಿಗೆಯ ಒಂದು ಪ್ರಕ್ರಿಯೆ ಆಗಿತ್ತು. ಬಾಹ್ಯ ನಂಬಿಕೆ ಕುಸಿದಾಗ ಅಂದರೆ ಭೌತಿಕ ವಿಚಾರಗಳಲ್ಲಿ, ಅಂದರೆ ನೀವು ಈ ಜಗತ್ತಲ್ಲಿ ನಿಮ್ಮನ್ನು ಹೇಗೆ ಹೊರಹೊಮ್ಮಿಸ್ಕೊಂಡಿದ್ದೀರಲ್ಲ ಆ ಸಮಯದಲ್ಲಿ ಯಾರಿಂದಲೂ ನಿಮಗೆ ಮೋಸ ಆಯಿತು, ಇಲ್ಲ ಇನ್ಯಾವುದಾವುದೋ ರೀತಿಲಿ ನಿಮ್ಮ ನಂಬಿಕೆ ಕುಸಿದಾಗ ನಿಮ್ಮ ಅಂತರಾತ್ಮದ ನಂಬಿಕೆ ಬಲಗೊಳ್ಳುತ್ತೆ. ಅಂದರೆ ಒಳಗಿನ ಒಂದು ದೈವ ಶಕ್ತಿಗಳು ಜಾಗೃತವಾಗ್ತವೆ, ಅಂದರೆ ದೈವದ ಮೇಲೆ ನಂಬಿಕೆ ಹೆಚ್ಚಾಗತ್ತೆ. ಇದು ಕೂಡ ನಿಮಗೆ ಒಂದು ಒಳ್ಳೆಯ ರೀತಿಯ ಅನುಭವವೇ ಆಗಿದೆ. ಈಗ ನಿಮ್ಮ ನಂಬಿಕೆಯು ಒಂದು ಹೊಸ ರೂಪವನ್ನು ತಾಳ್ತಾ ಇದೆ. ಹಾಗಾಗಿ ಕೆಲವೊಂದು ಸಾರಿ ಕೆಲವು ವಿಚಾರಗಳಲ್ಲಾಗಿರ್ಬೋದು, ಕೆಲವು ಜನರ ಮೇಲಾಗಿರ್ಬೋದು, ನಿಮ್ಮ ನಂಬಿಕೆ ಕಳೆದು ಹೋದಾಗ ನಿಮ್ಮ ಆತ್ಮ ಅಂದರೆ ನಿಮ್ಮ ಒಳಗಿನ ಪರಿಚಯವನ್ನು ಮಾಡಿಸುತ್ತೆ. ಹಾಗಾಗಿ ಅದು ನಷ್ಟವಲ್ಲ, ಅದು ಒಂದು ಪರಿವರ್ತನೆಯ ಒಂದು ಯೋಜನೆಯ ಭಾಗವಾಗಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಮೋಸ ಆಗಿದೆ, ನೋವು ಸಿಕ್ಕಿದೆ ಅಂತೇಳಿ ಭಗವಂತನ ಮೇಲೆ ನಂಬಿಕೆ ನಿಮಗೆ ಕಳೆದು ಹೋದರೂ ನಾನು ನಿನ್ನೊಳಗೆ ಇದ್ದೇನೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿನ್ನ ಮನಸ್ಸು ಸ್ವಲ್ಪ ಶಾಂತವಾದಾಗ ನನ್ನ ಧ್ವನಿ ನಿನಗೆ ಮತ್ತೆ ಕೇಳಿಸುತ್ತೆ. ನಿಮ್ಮ ಮಕ್ಕಳ ವಿಚಾರದಲ್ಲಿ ನಿಮಗಿದ್ದ ಒತ್ತಡ ಕಡಿಮೆ ಆಗುತ್ತೆ. ಹಾಗೆ ನೀವು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಆದಷ್ಟು ಬೇಗನೆ ಭೇಟಿ ಕೊಡ್ತೀರ. ಅದು ಅನಿರೀಕ್ಷಿತವಾಗಿ, ನೀವು ನಿರೀಕ್ಷೆ ಮಾಡದ ಸಮಯದಲ್ಲಿ ನಿಮ್ಮನ್ನು ಯಾರೋ ಬಂದು ಕರ್ಕೊಂಡು ಹೋಗೋದಾಗಿರ್ಬೋದು, ಇಲ್ಲ ನೀವೇ ಹೋಗೋದಾಗಿರ್ಬೋದು. ಹೋಗ್ತೀರಾ ಅಂದರೆ ಅಲ್ಲಿಗೆ ನೀವು ಹೋಗುವ ಅಗತ್ಯ ಇತ್ತು, ಹಾಗಾಗಿ ನೀವು ಹೋಗಿದ್ದೀರಾ. ಖಂಡಿತವಾಗಿಯೂ ಅಲ್ಲಿ ಮ್ಯಾನಿಫೆಸ್ಟ್ ಮಾಡಿ ನಿಮ್ಮ ಒಂದು ಪ್ರಾರ್ಥನೆಯನ್ನು ಸಲ್ಲಿಕೆ ಮಾಡಿ. ನಿಮ್ಮ ಇಚ್ಛೆ ಏನಿದೆಯೋ, ಆಸೆ ಏನಿದೆಯೋ, ಕನಸುಗಳೇನಿದಾವೋ ಅವುಗಳನ್ನು ಪೂರ್ಣವಾಗಿ ಬಾಬಾರವರ ಪಾದಗಳಲ್ಲಿ ಸರೆಂಡರ್ ಹಾಕಿಸಿ. ಖಂಡಿತವಾಗಿಯೂ ನಿಮ್ಮ ಆತ್ಮ ಏನು ಬಯಸ್ತಾ ಇದೆಯೋ ಅದನ್ನು ನಾನು ನಿಮಗೆ ಕೊಡ್ತೀನಿ, ಇದು ನನ್ನ ಭರವಸೆಯಾಗಿದೆ ಅನ್ನೋ ರೀತಿಲಿ ಬಾಬಾ ಇವಾಗಿನ ನಿಮ್ಮ ಮನಸ್ಸಿನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಅಧಿಕಾರಕ್ಕೋಸ್ಕರ ಹೋರಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ಕೆಲವರ ಸತ್ಯ ನಿಮಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಅಲ್ಲಿ ನಾನು ಮುಂದುವರೆದ್ರೆ ಏನೂ ಪ್ರಯೋಜನ ಇಲ್ಲ, ಹಾಗಾಗಿ ನನಗೇನು ಸಿಗಬೇಕಲ್ಲ ಅದು ನನಗೆ ಸಿಗಲಿ ಅನ್ನೋ ರೀತಿಲಿ ನೀವು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ದೀರ. ಯಾಕಂದರೆ ಅಲ್ಲಿ ಭರವಸೆ ಅನ್ನೋದು ಕಳೆದು ಹೋಗಿದೆ, ನಾಶವಾಗಿದೆ. ಹಾಗಾಗಿ ಈಗ ಅಲ್ಲಿ ಮುಂದುವರೆದ್ರೆ ಏನೂ ಪ್ರಯೋಜನ ಇಲ್ಲ ಅಂಥೇಳಿ ನಿಮಗೆ ಒಂದು ವಾಸ್ತವ ಸತ್ಯ ಗೊತ್ತಾಗಿದೆ. ಹಾಗಾಗಿ ನಾನು ಒಂಟಿ ಇದ್ದರೂ ಪರವಾಗಿಲ್ಲ, ನನ್ನ ಜೀವನದಲ್ಲಿ ನಾನು ಮುಂದುವರಿಲಿಕ್ಕೆ ಬೇಕಾದಷ್ಟು ಆಯ್ಕೆಗಳಿದ್ದಾವೆ, ಆ ಆಯ್ಕೆಗಳ ಮೂಲಕ ನಾನು ಒಂದು ಒಳ್ಳೆಯದನ್ನೇ ಪಡ್ಕೊಳ್ತೀನಿ, ಯಾಕಂದರೆ ನನ್ನ ಉದ್ದೇಶವೇ ಒಳ್ಳೆಯದಿದೆ ಅನ್ನೋ ರೀತಿಲಿ ನೀವು ಒಂದು ಬಲವಾದ ನಿರ್ಧಾರವನ್ನು ತಗೊಂಡಿದ್ದೀರ. ಹಾಗಾಗಿ ಅಧಿಕಾರಕ್ಕೋಸ್ಕರ ನೀವು ಈ ಸಮಯದಲ್ಲಿ ಹೋರಾಡ್ತಾ ಇದ್ದೀರ. ಅಂದರೆ ನ್ಯಾಯ ಬೇಕು ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆ ಇಟ್ಟಿದ್ದೀರ, ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಗತ್ತೆ. ಯಾವ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ರಲ್ಲ ಅವರಿಗೆ ಈಗ ನಿಮ್ಮ ಒಂದು ಬೆಲೆ, ನಿಮ್ಮ ಕಾಳಜಿ, ನಿಮ್ಮ ಪ್ರೀತಿ ಅರ್ಥ ಆಗಿದೆ. ಆದರೆ ಹಿಂತಿರುಗಿ ಬರಲಿಕ್ಕೆ ಅವರ ಅಹಂ ಅವರನ್ನು ಬಿಡ್ತಾ ಇಲ್ಲ. ನೀವೇ ಅವರ ನಿಜವಾದ ಪ್ರೀತಿ ಅಂತೇಳಿ ಅರ್ಥ ಆಗಿದೆ. ಆದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ಅವರನ್ನು ಹತ್ತಿರ ಕರ್ಕೊಳ್ಳೋಕ್ಕೆ ನಿಮ್ಗೆ ಇಷ್ಟ ಇದೆ, ಆದರೂ ಎಲ್ಲಿ ಮತ್ತೆ ಮೋಸ ಹೋಗ್ಬಿಡ್ತೀನೋ ಇಲ್ಲ ಮೋಸ ಆಗಿಬಿಡುತ್ತೋ ಅನ್ನೋ ರೀತಿಲಿ ನೀವು ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ. ಅಂದರೆ ಆ ಸಂಬಂಧಗಳನ್ನು ನಾಜೂಕಾಗಿ ನಿರ್ವಹಿಸ್ತಾ ಇದ್ದೀರಾ, ಅದರಲ್ಲಿ ತುಂಬ ಅಂಟ್ಕೊಳ್ತಾ ಇಲ್ಲ. ಯಾಕಂದರೆ ಮತ್ತೆ ನೀವು ಆ ನೋವಿಗೆ ಜಾರಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ಕರ್ತವ್ಯಗಳನ್ನು ನಿಭಾಯಿಸ್ತಾ ಇದ್ದೀರಾ, ಜವಾಬ್ದಾರಿಗಳೊಂದಿಗೆ ನೀವು ಮುಂದೆ ಸಾಗ್ತಾ ಇದ್ದೀರಾ. ಆದರೆ ಆ ಪ್ರೀತಿಯ ವಿಚಾರದಲ್ಲಿ ತುಂಬ ಭಯ ಇದೆ. ಆದರೆ ಇಲ್ಲಿ ನಿಮಗೆ ಬಾಬಾ ಸಂದೇಶ ಕೊಡ್ತಿದ್ರೆ, ಒಮ್ಮೆ ಕ್ಷಮಿಸ್ಬಿಡು, ಆಗ ನಿನ್ನ ಮನಸ್ಸು ಹಗುರವಾಗತ್ತೆ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನೀನು ಅಂದರೆ ನನಗೆ ಇಷ್ಟ, ಅಂದರೆ ನಿನ್ನ ಒಂದು ಒಳ್ಳೆಯತನ, ಗಟ್ಟಿತನ, ಹಾಗೆ ನಿನ್ನ ಒಂದು ಸೆಲ್ಫ್ ಕಾನ್ಫಿಡೆಂಟ್ ನನಗೆ ತುಂಬ ಇಷ್ಟ ಆಗಿದೆ ಅಂತೇಳಿ ನಿಮಗೆ ಯಾರೋ ಹೇಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮನ್ನು ಒಬ್ಬರು ಇಷ್ಟಪಡ್ತಾರೆ, ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿ. ನೀವು ಸಂಬಂಧಗಳನ್ನು ಜವಾಬ್ದಾರಿಯಿಂದ, ಪ್ರೀತಿಯಿಂದ, ಕಾಳಜಿಯಿಂದ ನಿರ್ವಹಿಸ್ತೀರಿ. ಅದು ನಿಮ್ಮ ಪ್ರೀತಿ ಏನಿದೆಯಲ್ಲ ಅದು ಸುಳ್ಳಲ್ಲ, ಅದು ಸತ್ಯವಾದದ್ದು. ಅದರ ಅರಿವು ಅವರಿಗಾಗಿದೆ. ಹಾಗಾಗಿ ಅವರು ನಿಮ್ಮ ಪ್ರೀತಿಯನ್ನು ಇಲ್ಲಿ ಬಯಸ್ತಾ ಇದ್ದಾರೆ. ಅದು ವೈಯಕ್ತಿಕವಾಗಿರ್ಬೋದು, ಇಲ್ಲ ಕೆಲವು ಪ್ರೇಮಿಗಳ ಸಂಬಂಧದಲ್ಲೂ ಆಗಿರ್ಬೋದು. ಈ ರೀತಿ ಒಂದು ಏನೋ ಒಂದು ಪರಿವರ್ತನೆ ನಿಮಗೆ ಸಿಗುತ್ತೆ ಆದಷ್ಟು ಬೇಗ. ನಿಮ್ಮ ಮನಸ್ಸು ತವಕಿಸ್ತಾ ಇದೆ, ಅದಕ್ಕೆ ತಕ್ಕ ಹಾಗೆ ಈ ಎನರ್ಜಿ ನಿಮಗೆ ಆ ಎನರ್ಜಿಯನ್ನು ಕನೆಕ್ಟ್ ಮಾಡಿಕೊಡುತ್ತೆ.
ನಿಮಗೆ ಕೆಲವು ವಸ್ತುಗಳನ್ನು ನೋಡಿದಾಗ ಕೆಲವು ವ್ಯಕ್ತಿಗಳು ನೆನಪಾಗ್ತಾರೆ. ಅಂದರೆ ಭಾವನಾತ್ಮಕವಾಗಿ ಆ ವಿಚಾರಗಳು ನಿಮಗೆ ಎಲ್ಲೋ ಒಂದು ರೀತಿಲಿ ಖುಷಿ ಕೊಡ್ತಾ ಇದ್ದಾವೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಸಣ್ಣ ಪುಟ್ಟ ಸಂತೋಷಗಳು ನಿಮ್ಮ ಜೀವನದಲ್ಲಿ ಒಂದು ಹೊಸ ಉತ್ಸಾಹವನ್ನು ನಿಮಗೆ ತುಂಬ್ತಾ ಇದ್ದಾವೆ. ಯಾವ ಸ್ನೇಹಿತರು ನಿಮ್ಮ ಜೊತೆ ಜಗಳ ಮಾಡ್ಕೊಂಡಿದ್ರಲ್ಲ, ಅವರು ಬಹಳ ತಡ ಮಾಡದೆ ನಿಮ್ಮ ಹತ್ರ ಬರಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ಆದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಬೇರೊಂದು ತಿರುವನ್ನು ತಗೊಂಡಿದೆ. ಅಂದರೆ ಒಂದು ಗಲಭೆ, ಒಂದು ಗೊಂದಲ, ಹಾಗೆ ಈ ರೀತಿ ಗದ್ದಲಗಳಿಗೆ ನಾನು ಗುರಿ ಆಗೋದು ಬೇಡ, ನನ್ನ ಲಕ್ಷ್ಯದ ಕಡೆ ಗಮನ ಕೊಡೋಣ ಅನ್ನೋ ರೀತಿಲಿ ನಿಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳು ಬೇರೊಂದು ಸಕಾರಾತ್ಮಕ ಊರ್ಜೆಗಳಿಗೆ ಕನೆಕ್ಟ್ ಆಗ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಔರ ತುಂಬ ಪರಿಶುದ್ಧವಾಗಿದೆ, ನಿಮ್ಮ ಪ್ರಭಾಮಂಡಲ ಜಾಗೃತವಾಗಿರೋದ್ರಿಂದ ನೀವು ತುಂಬ ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀರ. ಹಾಗಾಗಿಯೇ ನೀವೊಂದು ಹೊಸ ತಿರುವನ್ನು ತಗೊಳ್ಬೇಕು ಅಂತಲೇ ಇಲ್ಲಿ ನಿಮಗೆ ಆ ರೀತಿಯ ಒಂದು ಜನರಿಂದ ಅವರು ದೂರ ತಳ್ಳಿರೋದು, ಅಂದರೆ ಅವರನ್ನೇ ದೂರ ತಳ್ಳಿ ನಿಮಗೆ ಹೊಸ ತಿರುವನ್ನು ಕೊಟ್ಟಿದ್ದಾರೆ, ಹೊಸದನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಿಮಗೆ ದಾರಿಯನ್ನು ತೆರೆದುಕೊಟ್ಟಿದ್ದಾರೆ. ಹಾಗಾಗಿ ಆ ಸ್ನೇಹ ಅವತ್ತು ಆ ಜಗಳದೊಂದಿಗೆ ಅಂತ್ಯವಾಗಿತ್ತು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಈ ಸಮಯದಲ್ಲಿ ಅಷ್ಟಾಗಿ ಹಣದ ವಿಚಾರದಲ್ಲಿ ನಿಮ್ಮ ಪರಿಸ್ಥಿತಿಗಳು ಸರಿಯಾಗಿಲ್ಲ. ಆದರೂ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ಇರೋದರಲ್ಲಿ ಒಂದು ರೂಪಾಯಿನಾದರೂ ಯಾರಿಗಾದರೂ ಸಹಾಯ ಮಾಡಬೇಕು ಅನ್ನುವ ಗುಣ, ಒಂದು ವಿಶೇಷವಾದ ವ್ಯಕ್ತಿತ್ವ ನಿಮ್ಮದಾಗಿದೆ. ಬಾಬಾರವರನ್ನು ಬಿಟ್ಟು ನಿಮ್ಮ ಈ ಒಂದು ಪರಿಸ್ಥಿತಿಯನ್ನು ನೀವು ಯಾರ ಹತ್ರನೂ ಹೇಳ್ಕೊಳ್ತಾ ಇಲ್ಲ. ಹಾಗಾಗಿ ಇಲ್ಲಿ ನಿಮಗೆ ಅವರು ಸಹಾಯವನ್ನು ಕಳಿಸ್ತಾ ಇದ್ದಾರೆ ನಿಮ್ಮ ಬಳಿ ಅನ್ನೋ ರೀತಿಲಿ ಮೆಸೇಜ್ ಕೂಡ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿರುವ ಒಂದು ವಿರೋಧಗಳು ದೂರವಾಗ್ತವೆ. ಅಂದರೆ ಅದು ಯಾವುದೋ ಒಂದು ವಿಚಾರದಲ್ಲಾಗಿರ್ಬೋದು, ತುಂಬ ವಿರೋಧಗಳು ವ್ಯಕ್ತವಾಗಿದ್ವು, ಅವು ದೂರವಾಗ್ತವೆ. ಗುರುವಿನ ಬಲ, ಕೃಪೆ ನಿಮ್ಮ ಮೇಲೆ ಬಹಳ ಇರೋದ್ರಿಂದ ನೀವು ಒಂದು ಭಾಗ್ಯವನ್ನು, ಏನು ನಿಮ್ಮ ಕೈ ತಪ್ಪಿ ಹೋಗ್ತಾ ಇದೆ ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ, ಆ ಭಾಗ್ಯವನ್ನು ಪಡ್ಕೊಳ್ತೀರಾ. ಕೆಲವರಿಗೆ ನೀವು ಪ್ರೇರಣೆಯಾಗಿದ್ದೀರಾ. ಅಂದರೆ ಒಂದು ಗುರುವಿನ ರೀತಿಲಿ ಸಜೆಸ್ಟ್ ಮಾಡಿದ್ರಿ, ದೇವರನ್ನು ಪೂಜೆ ಮಾಡಿರಿ, ಗುರುವನ್ನು ನಂಬ್ರಿ, ಹಾಗೆ ನಿಮಗೇನು ಒಂದು ಆಧ್ಯಾತ್ಮದ ಬಗ್ಗೆ ಗೊತ್ತಲ್ಲ ಅದನ್ನು ಇನ್ನೊಬ್ಬರಿಗೆ ಹೇಳಿದ್ರಿ, ಅದರಿಂದ ಅವರು ನಿಮಗೆ ಮರಳಿ ಹೇಳ್ತಾ ಇದ್ದಾರೆ, ನೀವು ಹೇಳಿದ್ದನ್ನು ನಾನು ಮಾಡಿದೆ, ಅದರಿಂದ ನನಗೆ ಒಳ್ಳೆಯದಾಗಿದೆ ಅನ್ನೋ ರೀತಿಲಿ ಕೃತಜ್ಞತೆಯನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಶತ್ರುಗಳು ಆಶ್ಚರ್ಯಚಕಿತರಾಗಿದ್ದಾರೆ. ಯಾಕಂದರೆ ಅವರೊಂದು ಕೆಟ್ಟ ಒಂದು ನೆಗೆಟಿವ್ ಪ್ರಭಾವವನ್ನು ನಿಮ್ಮ ಮೇಲೆ ಬೀರಿದ್ರೂ ಕೂಡ ನೀವು ಹೇಗೆ ಆ ಪ್ರಭಾವದಿಂದ ಬಚಾವಾದ್ರಿ, ಹೇಗೆ ಇಷ್ಟು ಒಂದು ಒಳ್ಳೆಯ ರೀತಿಲಿ ಮತ್ತೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಆಶ್ಚರ್ಯವಾಗಿ ಯೋಚಿಸ್ತಾ ಇದ್ದಾರೆ. ನಾನೇನಾದರೂ ಅವರ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರೋದು ಅವ್ರಿಗೆ ಹೇಗೆ ಮೊದಲೇ ಗೊತ್ತಾಗುತ್ತೆ, ಅವ್ರು ಹೇಗೆ ಅದರಿಂದ ಪಾರಾಗ್ತಾರೆ ಅನ್ನೋ ರೀತಿಲಿ ಅವ್ರು ಯೋಚಿಸ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ನಂಬಿದ ಎಷ್ಟೋ ಜನ ನಿಮಗೆ ಮೋಸ ಮಾಡಿರೋದಕ್ಕೆ ನಿಮ್ಗೆ ಅನ್ನಿಸ್ತಾ ಇದೆ ಈ ಸಮಯದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅನ್ನೋ ರೀತಿಲಿ. ಆದರೆ ಇಲ್ಲಿ ನೀವು ನಂಬಿದ ಗುರುವು ನಿಮ್ಮ ಸುತ್ತ ಒಂದು ಸುರಕ್ಷಾ ಚಕ್ರವನ್ನು ನಿರ್ಮಿಸಿದ್ದಾರೆ. ಹಾಗಾಗಿ ಅಷ್ಟು ಸುಲಭವಾಗಿ ಯಾರೇ ಆಗಲಿ ಕೆಟ್ಟದನ್ನು ನಿಮಗೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ನಿಮ್ಮ ಹತ್ರ ಒಂದು ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು ಬರಲಿಕ್ಕೂ ಸಾಧ್ಯವಿಲ್ಲ.
ಕೆಲವರ ಎನರ್ಜಿಗೆ ನಿಮ್ಮ ಈಗಿನ ಒಂದು ರಹಸ್ಯಮಯವಾದ ಒಂದು ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳು ಎಲ್ಲೋ ಒಂದು ರೀತಿಯಲ್ಲಿ ತುಂಬಾ ಪ್ರಭಾವ ಬೀರ್ತಾ ಇದ್ದಾವೆ ಅವರ ಮೇಲೆ. ಹಾಗಾಗಿ ಅವರು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ. ಹಾಗೆ ನಿಮ್ಮಿಂದ ಅವರಿಗೆ ಏನಾದರೂ ಒಂದು ಮೆಸೇಜ್ ಸಿಗುತ್ತಾ ಅಂತೇಳಿ ಕಾಯ್ತಾ ಇದ್ದಾರೆ. ಹಾಗೆ ನಿಮ್ಮ ಪ್ರೀತಿ ಪಾತ್ರರ ಮೇಲೆ, ಅದು ನಿಮ್ಮ ಅಣ್ಣ, ತಮ್ಮ, ಇಲ್ಲ ಅಕ್ಕ, ತಂಗಿ, ಹೀಗೆ ಒಂದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇವರ ಮೇಲೆ ಒಂದು ನಕಾರಾತ್ಮಕವಾದ ಒಂದು ಕೆಟ್ಟ ದೃಷ್ಟಿ ಏನು ಬಿದ್ದಿತ್ತಲ್ಲ, ಅದಕ್ಕೆ ಕಾರಣರಾದವರ ಬಳಿಯೇ ಅದು ಮರಳಿ ಹೋಗ್ತದೆ. ಯಾಕಂದರೆ ನಿಮ್ಮ ಒಂದು ಬ್ಲೆಸ್ಸಿಂಗ್ ಅವರನ್ನು ರಕ್ಷಣೆ ಮಾಡ್ತಾ ಇದೆ ಈ ಸಮಯದಲ್ಲಿ. ಕೆಲವರ ವೈಯಕ್ತಿಕ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಆಗಲಿದೆ. ಅಂದರೆ ಯಾವ ರೀತಿ ಅಂದರೆ, ನಿಮ್ಮ ಒಂದು ಬೆಲೆ ಹಾಗೆ ಒಂದು ಕಾಳಜಿಯನ್ನು ತಿಳಿದೆ ನಿಮ್ಮನ್ನು ತಿರಸ್ಕರಿಸಿ ಮೂರನೇ ಒಂದು ಸಂಬಂಧವನ್ನು ಇಟ್ಕೊಂಡವರು ನಿಮ್ಮ ಬೆಲೆ ಅರಿತು ನಿಮ್ಮ ಕಾಳಜಿ ಪ್ರೀತಿಯನ್ನು ಗೌರವಿಸಿ ನಿಮ್ಮ ಬಳಿ ಮರಳಲು ಪ್ರಯತ್ನಿಸ್ತಾ ಇದ್ದಾರೆ. ಖಂಡಿತ ಮರಳಿ ಬಂದೇ ಬರ್ತಾರೆ. ನಿಮ್ಮ ಪ್ರಾರ್ಥನೆಗೆ ಫಲ ಸಿಕ್ಕಿದೆ, ಕೊನೆಗೂ ನಿಮಗೆ ನ್ಯಾಯ ಸಿಕ್ಕಿದೆ ಅನ್ನೋ ರೀತಿಲಿ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ಅನೇಕ ರೀತಿಯ ಬ್ಲೆಸ್ಸಿಂಗ್ಗಳನ್ನು ಹಾಗೆ ನಿಮ್ಮ ಮನಸ್ಸಿಗೆ ಗೊಂದಲಗಳನ್ನು ಮೂಡಿಸಿರುವ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತರುವ ಕೆಲವು ಎಚ್ಚರಿಕೆಗಳನ್ನು ನೀಡಿದ್ದಾರೆ. ಹಾಗೆ ಕೆಲವು ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ದಾರಿಯನ್ನು ಕೂಡ ತೆರೆದಿಟ್ಟಿದ್ದಾರೆ. ಹಾಗೆ ನಿಮ್ಮನ್ನು ಸಕ್ಷಮರಾಗಿಸಿದ್ದಾರೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಹಾಗೆ ಕೆಲವು ಕೆಟ್ಟದನ್ನು ಬಿಡಲಿಕ್ಕೆ. ಅಂದರೆ ಯಾವುದು ತಪ್ಪು ಯಾವುದು ಸರಿ ಅನ್ನುವ ತಿಳುವಳಿಕೆಯನ್ನು ಗುರುವಾಗಿ ಶಿಕ್ಷಣದ ಮೂಲಕ, ಪಾಠಗಳ ಮೂಲಕ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯಗಳನ್ನು ತೆರೆದಿಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಒಂದು ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿಗಳು ನಿಮ್ಮ ಜೀವನಕ್ಕೆ ಅನ್ವಯಿಸಿದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.